Audio Jungle.
Hi, ನಮಸ್ತೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಇವತ್ತಿನ ವಿಡಿಯೋದಲ್ಲಿ ನಾವು ಕನಸಲ್ಲಿ ತಾಳಿ ಚೈನನ್ನು ನೋಡಿದ್ರೆ ಅದರರ್ಥ ಏನು ಅಂತ ತಿಳಿಯೋಣ. ಅಂದ್ರೆ ಮಂಗಳಸೂತ್ರವನ್ನ ನೋಡಿದ್ರೆ ಅದರರ್ಥ ಏನು ಅಂತ ತಿಳಿಯೋಣ. ಮಂಗಳಸೂತ್ರದ ಬಗ್ಗೆ ಕನಸು ಅಂದ್ರೆ ನಿಮ್ಮ ಪ್ರಸ್ತುತ ಸಂಬಂಧದೊಂದಿಗೆ ನಿಮ್ಮ ತೃಪ್ತಿ ಮತ್ತು ಸಂತೋಷದ ಸಂಕೇತವಾಗಿರುತ್ತೆ. ಇನ್ನು ನೀವು ಯಾವುದನ್ನಾದ್ರೂ ಹೆಚ್ಚು ಗಮನ ಹರಿಸಬೇಕು ಅಥವಾ ಯಾರನ್ನಾದ್ರೂ ಹೆಚ್ಚು ಎಚ್ಚರಿಕೆಯಿಂದ ಆಲಿಸಬೇಕು ಅಂತ ಅರ್ಥ. ಇನ್ನು ನಿಮ್ಮ ಸುತ್ತಲಿರುವ ಜನರೊಂದಿಗೆ ನೀವು ಸಂತೋಷವನ್ನ ಹರಡಲು ನೀವು ಬಯಸುತ್ತೀರಾ ಅಂತ ಅರ್ಥ. ಇನ್ನು ಈ ಕನಸು ಅದೃಷ್ಟ, ಯಶಸ್ಸು ಮತ್ತು ಅದೃಷ್ಟವನ್ನ ಸೂಚಿಸುತ್ತೆ. ಇನ್ನು ಜೀವನದಲ್ಲಿ ನೀವು ಎಲ್ಲಿದ್ದೀರಿ ಎಂಬುದರ ಬಗ್ಗೆ ನೀವು ತೃಪ್ತಿಯನ್ನ ಹೊಂದಿದ್ದೀರಿ ಅಂತ ಅರ್ಥ. ಇನ್ನು ವಿಭಿನ್ನ ಸಂದರ್ಭಗಳಲ್ಲಿ ಕನಸಲ್ಲಿ ತಾಳಿ ಚೈನನ್ನು ನೋಡುವುದು ಅಂದ್ರೆ ಅದರರ್ಥ ಏನು ಅಂತ ತಿಳಿಯೋಣ. ಮೊದಲನೇದಾಗಿ ತಾಳಿ ಚೈನ್ ಬಗ್ಗೆ ಕನಸು ಅಂದ್ರೆ ನೀವು ಹಿಂಪಡೆಯಲು ಅಥವಾ ನಿಯಂತ್ರಣವನ್ನ ಮರಳಿ ಪಡೆಯಬೇಕಾದ ಯಾವುದನ್ನಾದ್ರೂ ಪ್ರತಿನಿಧಿಸುತ್ತೆ. ನೀವು ಭಾವನಾತ್ಮಕವಾಗಿ ನಿಗ್ರಹಿಸುತ್ತಿರ್ಬೋದು. ಇನ್ನು ನೀವು ಗುರಿಯತ್ತ ಸ್ಥಿರ ಪ್ರಗತಿಯನ್ನ ಮಾಡುತ್ತಿರ್ಬೋದು. ಇನ್ನು ಈ ಕನಸು ಕಲಿಯಬೇಕಾದ ಅಮೂಲ್ಯವಾದ ಪಾಠಕ್ಕೆ ಮುನ್ನುಡಿಯಾಗಿರುತ್ತೆ. ನೀವು ಹೊಸ ದಿಕ್ಕು ಅಥವಾ ಗುರಿಯತ್ತ ಸಾಗುತ್ತೀರಾ ಅಂತ ಅರ್ಥ. ಎರಡನೆಯದಾಗಿ ಮಂಗಳಸೂತ್ರದ ಬಗ್ಗೆ ಕನಸು ಅಂದ್ರೆ ದುರಸ್ತಿಯ ಅಗತ್ಯವಿರುವಂತಹ ಸ್ನೇಹ. ನಿಮ್ಮ ಹೊಸ ಅಂಶವನ್ನ ನೀವು ಕಂಡುಕೊಳ್ಳುತ್ತೀರಾ ಅಂತ ಅರ್ಥ. ಅದು ನಿಮ್ಮ ಗುಪ್ತ ಪ್ರತಿಭೆ ಅಥವಾ ಜ್ಞಾನ ಕೂಡ ಆಗಿರ್ಬೋದು. ಇನ್ನು ನಿಮ್ಮ ಉಪಪ್ರಜ್ಞೆಯು ನೀವು ಕಡೆಗಣಿಸುತ್ತಿರುವ ವಿಶೇಷವಾದ ಸಂದೇಶದ ಮೂಲಕ ನಿಮ್ಮನ್ನ ಎಚ್ಚರಿಸಲು ಈ ತರ ಕನಸು ಬೀಳುತ್ತೆ ಅಂತ ಹೇಳ್ಬೋದು. ಇನ್ನು ಈ ಕನಸು ಮನಸ್ಸಿನ ಶಾಂತಿಯ ಸೂಚನೆ ಕೂಡ ಆಗಿರ್ಬೋದು. ಇನ್ನು ನೀವು ಜೀವನ ಮತ್ತು ಸಮಾಜದಿಂದ ಸಂಪರ್ಕ ಕಳೆದುಕೊಂಡಿದ್ದೀರಾ ಎಂಬ ಅರ್ಥವನ್ನ ಕೂಡ ಈ ಕನಸುಗಳು ನೀಡುತ್ತೆ. ಮೂರನೆಯದಾಗಿ ತಾಳಿಯ ಬಗ್ಗೆ ಕನಸು ಅಂದ್ರೆ ಯಾರಾದ್ರೂ ನಿಮ್ಮನ್ನ ತುಂಬಾನೇ ಕಂಟ್ರೋಲ್ ಮಾಡ್ತಾ ಇದ್ದಾರೆ ಅಂತ ಅರ್ಥ. ಅಂದ್ರೆ ನಿಮ್ಮ ಜೀವನದಲ್ಲಿ ನಿಮ್ಗೇನೆ ಆದಂತಹ ಆಸೆಗಳು ಇರುತ್ತೆ. ಅಂದ್ರೆ ಏನಾದ್ರೂ ಗುರಿಯನ್ನ ಸಾಧಿಸ್ಬೇಕು, ಹಾಗೇನೆ ಸಾರ್ವಜನಿಕವಾಗಿ ಎಲ್ಲರ ಜೊತೆ ಕೂಡ ಬೆರಿಬೇಕು ಅನ್ನುವ ನಿಮ್ಮ ಆಸೆಗೆ ಯಾರಾದ್ರೂ ತಡೆ ಒಡ್ಡುತ್ತಾರೆ ಅಥವಾ ನಿಮ್ಮನ್ನ ಪ್ರತ್ಯೇಕಿಸುತ್ತಾರೆ ಅಂತ ಅರ್ಥ. ಹಾಗಾಗಿ ನೀವು ತುಂಬಾನೇ ಗೊಂದಲಕ್ಕೆ ಒಳಗಾಗಿದ್ದೀರಿ ಅಂತ ಅರ್ಥ. ಇಂತಹ ಪರಿಸ್ಥಿತಿಯಲ್ಲಿ ನೀವು ಅದರಿಂದ ದೂರ ಹೋಗೋಕೆ ಅಥವಾ ಪಲಾಯನ ಮಾಡೋಕೆ ಕನಸು ನಿಮ್ಗೆ ಒಂದು ರೀತಿಯ ಸೂಚನೆಯನ್ನ ನೀಡುತ್ತೆ ಅಂತಾನೆ ಹೇಳ್ಬಹುದು. ನಾಲ್ಕನೆಯದಾಗಿ ತಾಳಿ ಸರಪಳಿಯ ಬಗ್ಗೆ ಕನಸು ಯಶಸ್ಸಿನ ತ್ವರಿತ ಏರಿಕೆಯನ್ನ ಪ್ರತಿನಿಧಿಸುತ್ತೆ. ನಿಮ್ಮ ಜೀವನದಲ್ಲಿ ನೀವು ಕಡೆಗಣಿಸುತ್ತಿರುವ ಯಾವುದನ್ನಾದ್ರೂ ನೀವು ಸೂಕ್ಷ್ಮವಾಗಿ ಗಮನಿಸಬೇಕು. ಇನ್ನು ಈ ಕನಸು ಆಚರಣೆ ಮತ್ತು ಸಂತೋಷದ ಸುಳಿವು ಕೂಡ ಆಗಿರುತ್ತೆ.